ಹೊನ್ನಾವರ ತಾಲೂಕಿನ ಕರ್ಕಿಯ ಶ್ರೀ ಚೆನ್ನಕೇಶ್ವರ ಪ್ರೌಢಶಾಲೆಯಲ್ಲಿ ಹವ್ಯಕ ಮಹಾಸಭಾಭವನದಿಂದ ಹವ್ಯಕರಿಂದ, ಹವ್ಯಕರಿಗಾಗಿ, ಹವ್ಯಕರಿಗೋಸ್ಕರ ಹಮ್ಮಿಕೊಂಡ ಪ್ರತಿಬಿಂಬ ಕಾರ್ಯಕ್ರಮ ನಡೆಯಿತು.
ಪ್ರತಿಬಿಂಬ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಸಮಾಜದ ಸಾಧಕ ವಿದ್ಯಾರ್ಥಿಗಳನ್ನು ಗೌರವಿಸಿ ಮಾತನಾಡಿದ ಅಖಿಲ ಹವ್ಯಕ ಕಾಯಂ ಆಹ್ವಾನಿತ ಸದಸ್ಯ ಎನ್ಆರ್ ಹೆಗಡೆ ರಾಗೋಣ ಅವರು, ಹವ್ಯಕರು ಪ್ರತಿಭಾವಂತರು, ಬಡತನದ ಬೇಗೆಯಲ್ಲಿ ಬೆಂದರು ಎಂದೂ ಕುಗ್ಗದೆ ಜಗತ್ತಿಗೆ ಬೆಳಕು ನೀಡುವ ಕಾಯಕ ಮಾಡಿದವರು. ಹವ್ಯಕರ ಸಮ್ಮೇಳನ ಪ್ರೀತಿಯ ಸಮ್ಮೇಳನ, ಒಬ್ಬರಿಗೊಬ್ಬರಿಗೆ ಕೊಂಡಿಯಾಗಿ ಬದುಕುವ ಸಂಸ್ಕಾರ ಹವ್ಯಕರದ್ದಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯು ಶಿಕ್ಷಣದಲ್ಲಿ ಹವ್ಯಕರು ದೊಡ್ಡ ಮಟ್ಟದ ಸಾಧನೆ ಮಾಡುತ್ತಿದ್ದಾರೆ. ಹವ್ಯಕ ಎಂಬ ಮೂರಕ್ಷರ ಮೂರು ಜಗತ್ತನ್ನು ಆಳುವ ಶಕ್ತಿಯನ್ನು ಹೊಂದಿದೆ. ದೇಶ ವಿದೇಶದಲ್ಲಿಯೂ ಹೆಸರು ಮಾಡಿರುವ ಹವ್ಯಕರು ಅತ್ಯಂತ ಹೆಚ್ಚಿನ ತೆರಿಗೆ ಕಟ್ಟಿದವರು ನಾವು ಎಂದು ಎದೆತಟ್ಟಿ ಹೇಳಬಲ್ಲೆ ಎಂದರು. ಅಖಿಲ ಹವ್ಯಕ ಮಹಾಸಭಾ ವಿಶೇಷವಾಗಿ ಹವ್ಯಕ ಸಂಘಟನೆಯನ್ನ ಮಾಡುವಲ್ಲಿ ತೊಡಗಿಕೊಂಡಿದೆ. ಗಿರಿಧರ ಕಜೆ ಅವರ ಮುಂದಾಳತ್ವದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಪ್ರತಿಬಿಂಬದಂತಹ ಕಾರ್ಯಕ್ರಮಗಳು, ಸಾಧಕರನ್ನ ಗುರುತಿಸುವ ಕಾರ್ಯಗಳು ನಡೆಯುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು. ಕೆನರಾ ಫುಡ್ ಪ್ರಾಡಕ್ಟ್ಸ್ ಮಾಲೀಕರಾದ ಎನ್ಎಸ್ ಹೆಗಡೆ ಮಾತನಾಡಿ, ಅಪ್ರತಿಮ ಜ್ಞಾನಿಗಳನ್ನ ಸಮಾಜಕ್ಕೆ ಕೊಟ್ಟ ನೆಲ, ಇಂತಹ ನೆಲದಲ್ಲಿ ಪ್ರತಿಬಿಂಬದಂತಹ ಕಾರ್ಯಕ್ರಮ ನಡೆಯುತ್ತಿರುವುದು ಸಂತಸದ ವಿಚಾರ ಎಂದರು. ಕೆಡಿಸಿಸಿ ಬ್ಯಾಂಕ್ ನಿವೃತ್ತ ಎಂಡಿ ರಾಮಚಂದ್ರ ಜೋಶಿ ಮಾತನಾಡಿ, ಹವ್ಯಕರು ಹವ್ಯಕರಿಗೆ ಸಹಾಯ ಮಾಡಬೇಕು, ನಾವು ಹವ್ಯಕತನವನ್ನ ಉಳಿಸಿಕೊಳ್ಳಬೇಕಾಗಿದೆ ಎಂದರು. ಅಖಿಲ ಹವ್ಯಕ ಮಹಾಸಭಾದ ನಿರ್ದೇಶಕ ಅರುಣ್ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿ, ದೇವರಿಗೆ ಹವಿಸು ನೀಡುವ ಕಾರ್ಯವನ್ನ ಮಾಡುತ್ತಿದ್ದ ಹವ್ಯಕರು ಇಂದು ಜಗತ್ತನ್ನ ಬೆಳಗುತ್ತಿದ್ದಾರೆ ಎನ್ನುತ್ತಾ ಅಖಿಲ ಹವ್ಯಕ ಮಹಾಸಭೆಯ ಸಮಾಜಕ್ಕೆ ನೀಡುತ್ತಿರುವ ಕಾರ್ಯದ ಕುರಿತಾಗಿ ವಿವರಿಸಿದರು.
ಯಾರು ಅನ್ನೋದು ಗೊತ್ತಾಗೋದು SLC ಪರೀಕ್ಷೆ ರಿಸಲ್ಟ್ ಬಂದಾಗ ಮತ್ತು PUC ಪರೀಕ್ಷೆ ರಿಸಲ್ಟ್ ಬಂದಾಗ. ಸರ್, 90% ಆಗಿದೆ ಅಂತ ಹೇಳಿದ್ರೆ ಏನು ಬರೀ 90 ಅಂತ ಕೇಳುವಂಥ ದಿನ ಬಂದಿದೆ ಇವತ್ತು ಹವ್ಯಕರಿಗೆ. 99, 98, ಎಲ್ಲರೂ 98, ನನ್ನ ಮಗ 99 ತಗೊಂಡ ಅಂತ ಶುರು. ಅಂತ ಒಂದು ಪ್ರತಿಭೆ ಹಳ್ಳುಗಾಡಿಗಳಲ್ಲಿ ಹುಟ್ಟಿದಂಥ ನಮ್ಮ ಹವ್ಯಕರಿಗೆ ಬಂದಿರುವುದು ಯಾಕೆಂದರೆ ಮುಖ್ಯವಾಗಿ ಆ ಮೂರಕ್ಷರದ ತಂಬುಳಿ, ಮೂರಕ್ಷರದ ಮಜ್ಜಿಗೆ, ಮೂರಕ್ಷರದ ಮೊಸರು ಮತ್ತು ಮೂರಕ್ಷರದ ದುರ್ಗಾಂಬ, ಮೂರಕ್ಷರದ ಗಣಪ ಮತ್ತು ಮೂರಕ್ಷರದ ಈಶ್ವರ. ಈ ಮೂರಕ್ಷರ ಹವ್ಯಕರಿಗೆ.
ಅಷ್ಟೇ ಅಲ್ಲ, ಸಮುದಾಯದ ನೂರಾರು ಸಾವಿರಾರು ಜನರಿಗೆ ಅಖಿಲ ಹವ್ಯಕ ಮಹಾಸಭಾ ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದೆ. ಅದು PUC ಪಾಸಾದವರಿಗಾಗಿರ್ಬೋದು, ಡಿಗ್ರಿ ಪಾಸಾದವರಿಗಾಗಿರ್ಬೋದು, ಎಂಜಿನಿಯರಿಂಗು, ವೈದ್ಯಕೀಯ, ಇತರ ಎಲ್ಲಾ ಕೋರ್ಸ್ಗಳಲ್ಲಿ ಕಲಿತಾ ಇರುವಂತಹ ವಿದ್ಯಾರ್ಥಿಗಳಿಗೆ. ಅದರಲ್ಲೂ ವಿಶೇಷ ಅಂದ್ರೆ ನಮ್ಮ ಕುಮಟಾ ಹೊನ್ನಾವರ ತಾಲೂಕಿನಲ್ಲಿ ಪ್ರತಿ ವರ್ಷ ಅಖಿಲ ಹವ್ಯಕ ಮಹಾಸಭಾ 3.5-4 ಲಕ್ಷ ರೂಪಾಯಿಯನ್ನು ವಿದ್ಯಾರ್ಥಿ ವೇತನಕ್ಕಾಗಿ ವಿನಿಯೋಗಿಸ್ತಾ ಇದೆ.
ವೇದಿಕೆಯಲ್ಲಿ ಸಾಧಕರುಗಳಾದ ಡಾಕ್ಟರ್ ವಸಂತ ಪಿ ಹೆಗಡೆ ಕಟ್ಟೆ ಕಾರವಾರ ಹಿರಿಯ ವೈದ್ಯರು, ವಿದ್ವಾನ್ ತಿಮ್ಮಣ್ಣ ಪರಮೇಶ್ವರ ಭಟ್ಟ ನವಿಲುಗೋಣ ಹಿರಿಯ ವೈದಿಕರು, ಯಮುನಾ ಆರ್ ಭಾಗವತ್ ಕುಮಟಾ ಸಾಮಾಜಿಕ ಧುರೀಣರು, ವಿಎನ್ ಭಟ್ ಅಳ್ಳಂಕಿ ಅಧ್ಯಕ್ಷರು PLD bank Honnavar, professor GD Bhat Kumta ಅಂತಾರಾಷ್ಟ್ರೀಯ ದೇಹದಾರ್ಢ್ಯ ಸ್ಪರ್ಧೆ ತೀರ್ಪುಗಾರರು, ಕೃಷ್ಣಾನಂದ ಭಟ್ ಉಪ್ಲೆ ನಾಟಕ ಕಲಾವಿದರು, ಯೋಗೀಶ್ ಭಟ್ ಮುರುಡೇಶ್ವರ ಪಶುಸಂಗೋಪನೆ, ಗಣಪತಿ ಭಟ್ ಖರ್ವಾ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧಕರು ಇವರನ್ನು ಸನ್ಮಾನಿಸಲಾಯಿತು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಿರಸಿಯ ಮನಃಶಾಸ್ತ್ರ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ಅನಿತಾ ಭಟ್ ಇವರಿಂದ ವಿಶೇಷ ಉಪನ್ಯಾಸ ನಡೆಯಿತು. ಇದೇ ಸಂದರ್ಭದಲ್ಲಿ ಹವ್ಯಕ ವಿದ್ಯಾರ್ಥಿಗಳು ಹಾಗೂ ಸಮಾಜ ಬಂಧುಗಳಿಗಾಗಿ ನಡೆದ ವಿವಿಧ ಸ್ಪರ್ಧೆಯ ಬಹುಮಾನ ಹಾಗೂ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ವಿತರಿಸಲಾಯಿತು. ಹವ್ಯಕ ಮಹಾಸಭಾದ ನಿರ್ದೇಶಕರುಗಳಾದ ಆರ್ಜಿ ಹೆಗಡೆ ಮುಡಾರೆ, ಸಂಚಾಲಕ ವಿಐ ಹೆಗಡೆ, ವಿಎಂ ಹೆಗಡೆ, ಅಖಿಲ ಹವ್ಯಕ ಮಹಾಸಭಾದ ಕಾರ್ಯದರ್ಶಿ ಆದಿತ್ಯ ಹೆಗಡೆ ಕಲಗಾರು, ವಿನಾಯಕ ಮಧ್ಯಸ್ಥ ಸಂತೋಷ್ ಜಗದೀಶ್ ಚಂಪಕಾಪುರ, ಪ್ರತಿಬಿಂಬ ಕಾರ್ಯಕ್ರಮದ ಸಂಚಾಲಕ ಸತೀಶ್ ಭಟ್ ಕರ್ಕಿ ಇತರರು ವೇದಿಕೆಯಲ್ಲಿದ್ದರು. ಈಶ್ವರ ಭಟ್ಟ ಅಮಗೇರಿ ನಿರೂಪಿಸಿದರು. ರವಿವಾರ ಬೆಳಿಗ್ಗೆ ವೇದಮೂರ್ತಿ ಕೃಷ್ಣಾನಂದ ಭಟ್ಟ ಬಲ್ಸೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಹವ್ಯಕರು ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಉಳಿಸಿಕೊಂಡು ಹೋಗುವ ಪ್ರಯತ್ನ ಮಾಡಬೇಕು ಎಂದರು. ಅಖಿಲ ಹವ್ಯಕ ಮಹಾಸಭಾದ ಕಾಯಂ ಆಹ್ವಾನಿತ ನಿರ್ದೇಶಕ ಎನ್ಆರ್ ಹೆಗಡೆ ರಾಗೋಣ ಅಧ್ಯಕ್ಷತೆ ವಹಿಸಿದ್ರು. ಚೆನ್ನಕೇಶವ ಪ್ರೌಢಶಾಲೆಯ ಅಧ್ಯಕ್ಷ ಗಜಾನನ ಹೆಗಡೆ, ಮುಖ್ಯೋಪಾಧ್ಯಾಯ ಎಲ್ಎಂ ಹೆಗಡೆ ಉಪಸ್ಥಿತರಿದ್ದರು. Canara Plus News, Honnavar.